ನ್ಯಾಯಾಲಯದಲ್ಲಿ ಎರಡು ನೂರ ನಲವತ್ತೊಂದು ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಅರ್ಜಿ ಸಲ್ಲಿಸೋದು ಹೇಗೆ, ಏಜ್ ಲಿಮಿಟ್ ಏನಿದೆ, ಎಷ್ಟು ಫೀಸು, ಯಾವ ಪೋಸ್ಟು ಮತ್ತು ಲಾಸ್ಟ್ ಡೇಟ್ ಯಾವಾಗ, ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನೋಡಿ. ಇಷ್ಟ ಇದ್ದಂಥ ಅಭ್ಯರ್ಥಿಗಳು ಮತ್ತು ಕ್ವಾಲಿಫಿಕೇಷನ್ ಏನಂತಲೂ ಹೇಳ್ಕೊಡ್ತೀನಿ. ಆ ಕ್ವಾಲಿಫಿಕೇಷನ್ ಆದಂಥ ಅಭ್ಯರ್ಥಿಗಳು ಈ ಒಂದು ಅರ್ಜಿ ಸಲ್ಲಿಸಬಹುದು. ಟೋಟಲ್ ಪೋಸ್ಟ್ ಬಂದುಬಿಟ್ಟು ಎರಡು ನೂರ ನಲವತ್ತೊಂದು. ಪೋಸ್ಟ್ ಹೆಸರು ಕಿರಿಯ ನ್ಯಾಯಾಲಯದ ಸಹಾಯಕ ಅಂತ, ಅಂದರೆ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ ಕರೀತಾರೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಮೂವತ್ತು ವಯಸ್ಸು. ಇದಕ್ಕೆ ಎಪ್ಪತ್ತೆರಡು ಸಾವಿರದ ನಲವತ್ತು ಸಂಬಳ ಇದೆ. ಆಮೇಲೆ ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಡಿಗ್ರಿ ಆಗಿರಬೇಕು, ಪ್ಲಸ್ ಇಂಗ್ಲೀಷ್ ಟೈಪಿಂಗ್ ಸ್ಪೀಡ್ ಎಷ್ಟಿರಬೇಕಂದ್ರೆ thirty five word per minute ಇರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು ಇದಕ್ಕೆ. ಆಮೇಲೆ ಇದು B group B group but non gazetted ಅಂತಿದೆ. ಎಸ್ ಸಿ ಎಸ್ ಟಿ ಮಾಜಿ ಸೈನಿಕರಿಗೆ ಎರಡು ನೂರ ಐವತ್ತು ರೂಪಾಯಿ, general O B C W S ಒಂದು ಸಾವಿರ ರೂಪಾಯಿ. ಆನ್ಲೈನ್ ಮೂಲಕನೂ ನೀವು ಅಪ್ಲಿಕೇಶನ್ ಹಾಕಬೇಕು, ಹಣನೂ ಅದ್ರ ಜೊತೆನೇ ಪೇಮೆಂಟ್ ಮಾಡಬೇಕು. ಇದಕ್ಕೆ ಹಂಡ್ರೆಡ್ ಮಾರ್ಕ್ಸ್ ಟೆಸ್ಟ್ ಇದೆ, ಕಂಪ್ಯೂಟರ್ ನಾಲೆಜು, ಕಂಪ್ಯೂಟರ್ ಟೈಪಿಂಗ್ ಇದೆ. ಆಮೇಲೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ ಮೂರು ಕೊನೆಯ ದಿನಾಂಕವಾಗಿದೆ. ಈ ಅರ್ಜಿ ಸಲ್ಲಿಸಲು ಕೊನೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಸಾರಿ, ಲಾಸ್ಟ್ ಡೇಟ್ ಬಂದುಬಿಟ್ಟು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು. ಆಮೇಲೆ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, junior assistant junior court assistant group B non gazetted ಅಂತ ಕೊಟ್ಟಿದ್ದಾರೆ. ಅಂದರೆ ನಾನ್ ಗೆಜೆಟೆಡ್ ಪೋಸ್ಟ್ ಇದು, B group junior court assistant. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ ಇದರಲ್ಲಿ. ಇಲ್ಲಿ ಕೊಟ್ಟಿದ್ದಾನೆ S C S T O B C ಅವರಿಗೆಲ್ಲ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ ಆ್ಯಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅಂತ ಕೊಟ್ಟಿದ್ದಾನೆ. ಅದೇ ರೀತಿ objective type hundred marks two hours question papers ಇದೆ. ಆಮೇಲೆ typing ten minutes English typing ಇರಬೇಕು, ಪ್ಲಸ್ ಡಿಸ್ಕ್ರಿಪ್ಟಿವ್ ಟೆಸ್ಟ್ ಅಂತ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಟೂ ಅವರ್ಸ್ ಇದೆ. ಈ ಥರ four hours ten minutes test ತೊಗೊತಾರೆ.
ಇದು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿ ಕಾಲ್ಫಾರ್ಮ್ ಆಗಿದೆ. ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ ಬಿ ಗ್ರೂಪು, ಒಳ್ಳೆಯ ಪೋಸ್ಟು. ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಅಪ್ಲಿಕೇಶನ್ ಹಾಕಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕ್ ಹಾಕಿರ್ತೀನಿ. ಈ ಲಿಂಕ್ ಕ್ಲಿಕ್ ಮಾಡಿದರೆ ಸಾಕು, ನೇಮು ಎಲ್ಲ ಡೀಟೇಲ್ಸ್ ಕೇಳುತ್ತೆ. ನೀವು ಅಪ್ಲಿಕೇಶನನ್ನು ಹಾಕ್ಬೋದು. Okay, thank you.